ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ದೊಡ್ಡದಲ್ಲೇ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ವಾರ ಆಯಿತು, ನೀವೇ ನೋಡ್ತಾ ಇದ್ದೀರಾ, ಮೂವತ್ತರಿಂದ ಮೂವತ್ತೆರಡು ಮೂವತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ದಷ್ಟು ತಾಪಮಾನ ಕೂಡ ಹೆಚ್ಚಾಗ್ತಾ ಇದೆ, ಗರಿಷ್ಠ ಡಿಗ್ರಿಯಷ್ಟು ಹೆಚ್ಚಾಗ್ತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ಇಂಥದ್ರಲ್ಲಿ ನಮ್ಮ ಒಂದು ಕರ್ನಾಟಕ ಹವಾಮಾನ ಇಲಾಖೆಯಿಂದ ಈ ಒಂದು ಜನರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಬರುವ ನಾಲ್ಕರಿಂದ ಐದು ದಿನಗಳ ಕಾಲ ಹೆಚ್ಚು ಮಳೆ ಆಗಲಿದೆ ಅಂತ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಆದಷ್ಟು ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ತಿಳಿಸ್ಕೊಡ್ತೇವೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಮಳೆ ಆಗತ್ತೆ, ಉಳಿದೊಂದು ಜಿಲ್ಲೆಯಲ್ಲಿ ಮಳೆ ಆಗೋದಿಲ್ಲ. ಮಳೆ ಆದರೆ ತಾನೇ ನಮಗೆ ಊಟಕ್ಕೆ ಸಿಗೋದು, ರೈತ ಬೆಳೆದಂಥ ಭತ್ತ ಬರೋದು. ಅದೇ ರೀತಿಯಾಗಿ ಆ ರೈತ ಕೂಡ ಬೆಳೆಯೋದಕ್ಕೆ ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಆಗತ್ತೆ. ಈ ಒಂದು ಮಳೆ ಇರಲಿಲ್ಲ ಅಂದರೆ, ಮಳೆನೇ ಇರಲಿಲ್ಲ ಅಂದರೆ ತಿನ್ನೋದಕ್ಕೆ ಅನ್ನನೇ ಬರಲ್ಲ, ಬೆಳೆ ಕೂಡ ಬರೋದಿಲ್ಲ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಮಳೆ ತುಂಬ ಅಂದ್ರೆ ತುಂಬ ಮುಖ್ಯ ಆಗಿರತ್ತೆ. ಇದೇ ಗುಡ್ ನ್ಯೂಸ್ ಆಗಿರತ್ತೆ. ಹವಾಮಾನ ಇಲಾಖೆಯಿಂದ ಖುಷಿಯ ವಿಚಾರ ಕೊಟ್ಟಿದ್ದಾರೆ. ಅಂದರೆ ನಾಲ್ಕರಿಂದ ಐದು ದಿನಗಳ ಕಾಲವರೆಗೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಮಳೆ ಆಗ್ತಾ ಇದೆ. ಅದು ಯಾವ ಒಂದು ಜಿಲ್ಲೆಗಳಲ್ಲಿ ಮಳೆ ಆಗ್ತಾ ಇದೆ ಒಂದೊಂದೇ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ತಪ್ಪದೇ ಈ ಒಂದು ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಒಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಯೂಸ್ ಆಗಲಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಈಗಾಗಲೇ ನೋಡ್ತಾ ಇರ್ಬೋದು, ಬೆಳೆಗೆ ಸಂಬಂಧಪಟ್ಟಂತೆ ಸರಿಯಾಗಿ ಹಣ ರಿಲೀಸ್ ಮಾಡ್ತಾ ಇಲ್ಲ ರೈತರಿಗೆ. ಕೆಲವು ಜನಕ್ಕೆ ಬೆಳೆ ಪರಿಹಾರ ಹಣ ರಿಲೀಸ್ ಆಗ್ತಾ ಇಲ್ಲ, ಕೆಲವು ಜನ ರೈತರಿಗೆ ಬರ ಪರಿಹಾರ ಹಣ ರಿಲೀಸ್ ಆಗ್ತಾ ಇಲ್ಲ. ಬರ ಬಿದ್ದಿತ್ತು, ಅದರ ಸಲುವಾಗಿ ಸರ್ಕಾರದಿಂದ ಇಷ್ಟಿಷ್ಟು ಅಂತೇಳಿ ರೈತರಿಗೆ ಹಣವನ್ನು ರಿಲೀಸ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಅದನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಆದಷ್ಟು ರೈತರಿಗೆ ಈಗ ಮತ್ತೊಂದು ಗುಡ್ ನ್ಯೂಸ್ ಅಂದ್ರೆ ಈ ಒಂದು ಮಳೆ ಬರೋದು. ಮಳೆ ಬಂದರೆ ತಾನೇ ರೈತರಿಗೆ ತುಂಬಾ ಯೂಸ್ ಆಗತ್ತೆ, ಖುಷಿ ಆಗೋದು ಅವರು ಕೂಡ ರೈತರು. ನೋಡಿ ಸ್ನೇಹಿತರೆ, ಈಗ ಒಂದು ವಾರ ಆಯಿತು, ಸುಮಾರು ಮೂವತ್ತು ಒಂದು ಡಿಗ್ರಿ ಅಷ್ಟು ಈಗ ಸೆಲ್ಸಿಯಸ್ದಷ್ಟು ಒಂದು ತಾಪಮಾನ ಕೂಡ ಹೆಚ್ಚಾಗ್ತಾ ಇದೆ. ನೀವು ಕೂಡ ಗಮನಿಸ್ತಾ ಇರ್ಬೋದು. ನಿನ್ನೆ ತಾನೇ ಸುಮಾರು ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ದಷ್ಟು ಈ ಒಂದು ಬೆಳಗಾವಿಯಲ್ಲಿ ತಾಪಮಾನ ಕಾಣಿಸ್ಕೊಂಡಿದೆ. ಕೆಲವು ಜನ ನೋಡಿದಾರೆ, ಇನ್ನು ಕೆಲವು ಜನ ನೋಡೇ ಇಲ್ಲ. ಯಾವ್ಯಾವ ಒಂದು ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ತಾಪಮಾನ ಇದೆ ಅಂತ ತಿಳ್ಕೋದಾದ್ರೆ, ಇಲ್ಲಿ ಮೊದಲನೇದಾಗಿ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು, ಅದೇ ರೀತಿಯಾಗಿ ಕೋಲಾರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಚಾಮರಾಜನಗರ, ಶಿವಮೊಗ್ಗ, ತುಮಕೂರು ಜಿಲ್ಲೆ, ವಿಜಯನಗರದಲ್ಲಿ, ಅದೇ ರೀತಿಯಾಗಿ ಈ ಒಂದು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ತಾಪಮಾನ ಇರೋದ್ರಿಂದ ಈಗ ಈ ಒಂದು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಮಳೆ ಆಗೋ ಸಮಯ ಬಂದೇ ಬಿಟ್ಟಿದೆ. ಇನ್ನು ನಾಲ್ಕರಿಂದ ಐದು ದಿನಗಳೊಳಗೆ ನಿಮಗೆ ಮಳೆ ಬರತ್ತೆ. ಇದೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ಒಂದು ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಸಾಧಾರಣವಾಗಿ ಮಳೆ ಆಗತ್ತೆ, ರೆಡ್ ಅಲರ್ಟ್ ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಒಂದೊಂದು ತಿಳಿಸೋದಾದ್ರೆ, ಇಲ್ಲಿ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಬೆಂಗಳೂರು ಸೇರಿದಂತೆ ಈ ಕೆಲವೊಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಇನ್ನು ಮುಂದೆ ನಾಲ್ಕರಿಂದ ಐದು ದಿನಗಳ ಬಾರಿ ಮಳೆ ಆಗದಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಈಗ ನೋಡಿ ಸ್ನೇಹಿತರೆ, ಯಾವ್ಯಾವ ಒಂದು ಜಿಲ್ಲೆ ಏನು ಎಂತ ಅಂತ ಒಂದೊಂದೇ ತಿಳಿಸೋದಾದ್ರೆ, ಅಂದರೆ ಮೊದಲಿಗೆ ಯಾವ ಒಂದು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಆಗತ್ತೆ ಅದನ್ನು ನೋಡೋಣ. ಅದ ನಂತರ ಕಡಿಮೆ ಮಳೆ ಎಲ್ಲಿ ಆಗತ್ತೆ ಅದನ್ನು ನೋಡೋಣ. ಅದ ನಂತರ ಗಾಳಿ ಮತ್ತು ಸಿಡಿಲು ಈ ರೀತಿಯಾಗಿ ಬಡೀತಲ್ಲ, ಆ ಒಂದು ಯಾವ ಒಂದು ಜಿಲ್ಲೆಗಳಲ್ಲಿ ಬರ್ತಾ ಇದೆ ಅದನ್ನು ತಿಳಿಸ್ಕೊಡ್ತೇವೆ. ಈಗ ನಮಗೆ ನೋಡಿ ಸ್ನೇಹಿತರೆ, ಲಿಸ್ಟ್ ಕೂಡ ಇದೆ, ಅದನ್ನು ತಿಳಿಸ್ತಾ ಇರೋದು. ಇಲ್ಲಿ ಮೈಸೂರು, ತುಮಕೂರು, ದಾವಣಗೆರೆ, ಚಿತ್ರದುರ್ಗ, ವಿಜಯನಗರ, ಚಾಮರಾಜನಗರ, ಕೋಲಾರ, ಹಾಸನ, ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ, ಯಾದಗಿರಿ, ರಾಯಚೂರು, ಗದಗ, ಕೊಪ್ಪಳ, ಧಾರವಾಡ, ಬೀದರ್, ರಾಯ್ ಚಾಮರಾಜನಗರದಲ್ಲಿ ಸಾಧಾರಣ ಮಳೆ ಆಗತ್ತೆ ಅಂತ ಈ ಒಂದು ರೂಲ್ಸ್ ಬಂದಿರತ್ತೆ, ಅಂದರೆ ನೋಟಿಸ್ ಬಂದಿರತ್ತೆ. ಸಾಧಾರಣವಾಗಿ ಮಳೆ ಆಗತ್ತೆ. ಇನ್ನು ನಾಲ್ಕು ದಿನದೊಳಗಾಗಿ ಈ ಒಂದು ಜಿಲ್ಲೆಗಳಲ್ಲಿ ಸಾಧಾರಣವಾಗಿ ಮಳೆ ಆಗತ್ತೆ. ಇನ್ನು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಕಲಬುರಗಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಆಗತ್ತೆ, ಇದನ್ನು ತಿಳಿಸಿಕೊಟ್ಟಿದ್ದಾರೆ. ಇಂದು ಬೆಂಗಳೂರಿನಲ್ಲಿ ಎಲ್ಲ ಕಡೆ ಮಳೆ ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಕೆಲವೊಂದು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಮೋಡ ಕರೆದ ವಾತಾವರಣ ಬರ್ತಾ ಇದೆ. ಈ ಒಂದು ಗಾಳಿ ಕೂಡ ಮಿಂಚು, ಗಾಳಿ, ಸಿಡಿಲು ಸಹಿತ ಕೂಡ ಮಳೆ ಬೀಳುವ ಸಾಧ್ಯತೆ ಇದೆ. ಅದು ಎಲ್ಲಿ ಅಂದರೆ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಗಾಳಿ, ಸಿಡಿಲು, ಮಿಂಚು ಬೀಳುವ ಸಾಧ್ಯತೆ ಇದೆ. ಇವತ್ತು ಅಲ್ಲಿ ಮಳೆ ಆಗ್ತಿರೋದು ಸಾಧ್ಯತೆ ಇರತ್ತೆ. ಇವತ್ತು ಬಂದರೂ ಕೂಡ ಬರ್ಬೋದು, ಅಲ್ಲಿ ಏನು ಹೇಳಿದಾರ ಅಂತ ಇಷ್ಟು ಮಾಹಿತಿ ಬಂದರತ್ತೆ. ನೋಡಿ ಸ್ನೇಹಿತರೆ, ಒಟ್ಟಾರೆ ಇದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಯಾವೊಂದು ಜಿಲ್ಲೆಗಳಲ್ಲಿ ಮಳೆ ಆಗತ್ತೆ, ಎಲ್ಲಿ ಸಾಧಾರಣವಾಗಿ ಮಳೆ ಆಗತ್ತೆ, ಎಲ್ಲಿ ಅತಿ ಹೆಚ್ಚು ಮಳೆ ಆಗತ್ತೆ, ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೊಂದು ಸ್ನೇಹಿತರೆ, ನಾಳೆ ನಿಮಗೆ ಮತ್ತೊಂದು ಹೊಸ ರಿಪೋರ್ಟ್ ಬರತ್ತೆ. ಹವಾಮಾನ ಇಲಾಖೆಯಿಂದ ರೆಡ್ ಅಲರ್ಟ್ ಬಗ್ಗೆ ಕೂಡ ಘೋಷಣೆ ಮಾಡ್ತಿದ್ದಾರೆ. ಇನ್ನು ಬರೋದು ನಾಲ್ಕರಿಂದ ಐದು ದಿನಗಳ ಈ ಒಂದು ಜಿಲ್ಲೆಯಲ್ಲಿ ಮಳೆ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈಗ ನಾಳೆ ನಿಮಗೆ ನೋಟಿಸ್ ಬರತ್ತೆ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇವೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಟ್ಟುಕೊಳ್ಳಿ, ತುಂಬ ಯೂಸ್ಫುಲ್ ಆಗತ್ತೆ.